Oh my God.
ಕೆಲವೇ ಕ್ಷಣಗಳ ಹಿಂದೆ MT ವತಿಯಿಂದ ವರದಿ ಮಾಡಲಾಗಿರುವುದು ಸುಳ್ಳು ಎಂಬುದು ಗೊತ್ತಾಗಿದೆ. ಈ ವಿಡಿಯೋದಲ್ಲಿ ಖ್ಯಾತ ವಕೀಲ ಪ್ರಶಾಂತ್ ರವರ ವಕೀಲರ ಮೇಲೆ ಅಣ್ಣಾ ಹಜಾರೆ ಅವರ ಹಿಂಬಾಲಕರು ಹಲ್ಲೆ ಮಾಡಿರುವ ದೃಶ್ಯವಿದು. ಇದು CJI Gavai ಅವರ ಮೇಲೆ ಬೂಟು ಎಸೆದ ವಕೀಲನಿಗೆ ಹಲ್ಲೆ ಮಾಡಿರುವುದು ಅಲ್ಲ ಎಂಬುದು ಗೊತ್ತಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ಸುದ್ದಿಯನ್ನು ಹರಿದಾಡ್ತಾ ಇದೆ.
No, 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 no.
ಯಾಕೆಂದರೆ ಪ್ರತಿಯೊಬ್ಬ ವೀಕ್ಷಕರಿಗೆ ಸತ್ಯ ತಿಳಿಸುವುದೇ MTVಯ ಮೂಲ ಧ್ಯೇಯ. ಆದ್ದರಿಂದ ನಮ್ಮ ವರದಿಯೇ ಸುಳ್ಳು ಎಂದು MTVಯವರೇ ಒಪ್ಪಿಕೊಂಡು ಹೇಳುತ್ತಿದ್ದೇವೆ. ಇದು ಸತ್ಯವಾಗಿರುತ್ತದೆ ಎಂದು ನಾವು ನಂಬಿದ್ದೇವೆ.
No, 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 no.